ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ಇದು ಕರ್ದಿದ್ರ
ನೀವು ಹೋಗಿಲ್ವಾ?
ನೋಡಿ, ಇದಕ್ಕೆ
ನೀವು ಹೋಗಿಲ್ವಾ ಅಂತ ಕೇಳಿ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು, ಮತ್ತೆ ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷ, ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚೀನಾದ ಚಮಚಗಳು ಅಂತ ಹೇಳದ, ಚೀನಾದ ಚಮಚಗಳು ಅಂತ ಹೇಳದ, ಪಾಕಿಸ್ತಾನ ಏಜೆಂಟ್ಗಳು ಅಂತ ಹೇಳದ.
ಹೌದು,
ಹಾಗಾದ್ರೆ ಅದಕ್ಕೂ ಒಪ್ಕೊಳ್ಳಿ, ಚೀನಾದ ಚಮಚಗಳು ರಾಹುಲ್ ಗಾಂಧಿ, ಇವ್ರ ಪಾರ್ಟಿ ಚೀನಾ ಚಮಚಗಳು,
ನೋಡಿ ನೋಡ್ರಿ ಇವ್ರೆ ರೀ, ಈಗ
ಅವನ್ಯಾರ?
ಚೀನಾದ ಪಾಕಿಸ್ತಾನದ ಚಮಚಗಳು ಇವರು ಅಂತ ಅದನ್ನು ಒಪ್ಕೊಳ್ಳಿ.
ಪಿತ್ರೋಡ್ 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 ಪಿತ್ರೋಡ್.
ಹಾಗಾದ್ರೆ ನಾವ್ ಇದನ್ನು ಒಪ್ಕೋತೀವಿ, ಅದನ್ನು ಒಪ್ಕೊಳ್ಳಿ.
ಹಾ,
ಈ ಸದನದೊಳಗೆ
ಹೌದು, ಪಾಕಿಸ್ತಾನ ಮತ್ತು ಚೀನಾದ ಚಮಚಗಳು, ಏಜೆಂಟ್ಗಳು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏಜೆಂಟ್ಗಳು.
ಚರ್ಚೆ ಮಾಡುವಾಗ ಬಾಸ್ ನೋಡಿ, ಇದಕ್ಕೆಲ್ಲ ಸ್ಟ್ರೈಕ್ ಮಾಡೋದು ಒಳ್ಳೇದಲ್ಲ ರೀ.
ಕಾಂಗ್ರೆಸ್ ಅದನ್ನ ಒಪ್ಕೊಂಡಿದೆ ಹೇಳಿ, ಅದನ್ನು ಒಪ್ಕೊಳ್ಳಿ.
ಇದೇನು ಇಲ್ಲ ಇಲ್ಲ, ಆ ತರದ ಯಾವುದೇ
ಹಾಗಾದ್ರೆ ಮತ್ತೆ
ಅಧ್ಯಕ್ಷರೇ,
ಲೋಪ ಆಗಿಲ್ಲ. ಲೋಪ ಇದ್ರೆ ನಾವ್ ಹೇಳ್ತಿದ್ವು.
ಆಗಿದೆ ಆಗಿದೆ
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ ಮಾತಾಡೋದು
ಇಲ್ಲ ಇಲ್ಲ, ಅದು ಲೋಪ ಅಲ್ಲ, ಅದು
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ ಒಪ್ಕೊಳ್ಳೋದು.
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳಿಗೆ ಸಹಾಯ ಮಾಡ್ಬೇಕು. ಇದೇನಿದು ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು ಕರಿಲಾರ್ದೆ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನಮಂತ್ರಿ. ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ಇದು ಕರ್ದಿದ್ರ
ನೀವು ಹೋಗಿಲ್ವಾ? ನೀವು ಹೋಗಿಲ್ವಾ ಅಂತ ಕೇಳಿ.
ಇದಕ್ಕೆ ಪಾಕಿಸ್ತಾನ್ ಚಮಚಗಳ ನೀವು, ಮತ್ತೆ
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ ಹೋಗ್ತಾರೆ.
ಅಧ್ಯಕ್ಷ,
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷ,
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ಏನ್ ಅಧ್ಯಕ್ಷರೇ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ? ಕರೀಲಾರ್ದ ಪುಕ್ಸಟೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬರ್ತೀರಾ, ನಮ್ಗೆ ಹೇಳ್ತೀರಾ ದೇಶಭಕ್ತಿ ಪಾಠ? ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ?
ಪ್ರಧಾನಮಂತ್ರಿ ಹೋಗಿಲ್ಲ,
ಏನಿದೆ ಏನಿದೆ ತೋರಿಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ 4% ಕೊಟ್ಟಿರೋದು ಸಾಬರ್ಗೆ, ಸಾಬರ್ಗೆ 4.
I challenge you again. ಹೇಳಿ. ಆಹ್ವಾನ ಇತ್ತ?
ಅದಕ್ಕೆ 4% ರಿಸರ್ವೇಶನ್ ಕೊಟ್ಟಿರೋದು ಪಾಕಿಸ್ತಾನ್ ಕಾ ಮೋದಿ ಖಾನ್.
ಆಹ್ವಾನ ಇಲ್ಲಾದ್ರೆ ದೇಶದ ಪ್ರಧಾನಮಂತ್ರಿ ಪಾಕಿಸ್ತಾನಿಗೆ ಹೋಗ್ತಾರೆ.
ಅದಕ್ಕೆ 4% ರಿಸರ್ವೇಶನ್.
ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ, ನಾನು ಹೇಳ್ತೀನಿ ನೋಡಿ, ನಾವ್ ಎದ್ ನಿಂತ ಕೂತ್ಕೋಬೇಕು.
ಆಹ್ವಾನ ಇಲ್ಲಾದ್ರೆ ಪಾಕಿಸ್ತಾನಿಗೆ ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
ಆಯ್ತು.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ, ಆ ಕಡೆ.
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಒಂದು ಪದನ ಅದು
ಅವ್ರಿಗೆ ಅಪ್ಲಿಕೇಬಲ್ ಇಲ್ಲ. ಅಲ್ಲಿ ನೋಡಿ,
गली गली में चोर है।
ಉಪಯೋಗಿಸಿದ್ದಾರೆ ರೇ,
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು RSSನವರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ ಬಿಜೆಪಿಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಅಯ್ಯ ಶಿವನೇ, ಅಲ್ಲ ಯಾಕೆ ನಾನು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೊರಟೋಗ್ತೀರಲ್ಲ?
ಅವರು ಗಲಭೆ ಮಾಡ್ತಾರೆ ಅಂತ ಹೇಳಿದ್ದು, ಅದನ್ನ ವಿರೋಧ ಮಾಡ್ತಾ ಇರೋದು RSS ಅಲ್ಲ. RSS ಗಲಭೆ ಮಾಡ್ತಾರೆ ಅಂತ ಹೇಳಿರೋದು ಅವರು.
ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಗೊತ್ತಾಯ್ತಲ್ಲ. ನಾವು ಕಡತದಿಂದ ತೆಗೀರಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದು, ಕಡತದಿಂದ ಅಲ್ಲ, ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ಯಾರು ಯಾವುದೋ ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ.
ನೀವು RSS ಅವ್ರು ಗಲಭೆ ಮಾಡ್ತೀರಿ ಅಂತಂದ್ರೆ ಅದನ್ನ ಕೇಳ್ಕೊಂಡು ಹೋಗ್ಬೇಕು ಅಂತ ಬಂದ ಇಲ್ಲಿ ನಾವು ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಅಲ್ಲ ರೀ ಬಂದಿರೋದು.
ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ, ಅದು ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
ಮತ್ತೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ನಾವಿಲ್ಲಿ.
RSS ಪ್ರಮುಖರಿಗೆ
RSS ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ ಅಂತ ಓದ್ಕೊಂಡಿದೀವ.
ಅಲ್ಲ, ನಾನು
ನಿಮ್ ತರ ಚೀನಾಕ್ ಹೋಗಿ, ಪಾಕಿಸ್ತಾನಕ್ಕೆ ಹೋಗಿ ಭಾರತ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಹೌದು.
ಮತ್ ಕೂತ್ಕೊಳ್ರಿ.
ಈಗೇನ್
ನಾನು ಎದ್ ನಿಂತ ನೀವು ಕೂತ್ಕೋಬೇಕು.
ಎತ್ತಾಕ್ತೀರ ನಮ್ಮನ್ನ ಆಚೆ?
ಯಾರು ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಕಾನೂನು ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಸದನ ಪ್ರಾರಂಭ ಆಗ್ತದೆ. ಈ ಸಾರಿ ಸದನ ಸ್ವಲ್ಪ ಅಧ್ಯಕ್ಷರೇ, ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ. ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು 28 ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಮುಖ್ಯ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ.
ಯಾವುದೇ ನೋಡಿ, ಅವರು RSS ಗಲಭೆ ಮಾಡ್ತಾರೆ ಅಂತ ಹೇಳಿರೋದು, ಗಲಭೆ RSS ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು.
ಕೂತ್ಕೊಳ್ಳಿ.
RSS ಪದಕ್ಕೆಲ್ಲ ನಾವು ಗಲಾಟೆ ಮಾಡ್ತಾ ಇರೋದು. RSS ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ಗಲಾಟೆನ ಯಾರು ಮಾಡ್ಸಲ್ಲ.
ರೇ
ಗವರ್ನರ್ ಭಾಷಣದಲ್ಲಿ ಬಂದಿತ್ತ RSS ಸುದ್ದಿ ಬಂದಿತ್ತ? ಇಲ್ಲ ನಾವೇನೋ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀವಿ, ಉಪಯೋಗಿಸಿದ್ರಿ, ಎಲ್ಲರೂ ಉಪಯೋಗಿಸ್ತಾರೆ.
ಏನು ಹೇಳಿಲ್ಲ ನಾವು, ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು ಅನ್ನೋ ದುರುದ್ದೇಶ ಇಟ್ಕೊಂಡೆ ಈ ತರ ಎಲ್ಲ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ.
ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯದಲ್ಲಿ ಇದು ಉಂಟಾಗ್ತಕ್ಕಂಥದ್ದೇ.
ಏನ್ ಅವ್ರ ಭಾಷಣದಲ್ಲಿ ಏನಾನ ಐತಾ? ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಆದ್ರೆ ಈ ಸಂಜೆ ಅದಕ್ಕೆ ಧರಣಿ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಧಿಕ್ಕಾರ ಕೊಟ್ಕೊಂಡ್ ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ್ ಮಾತಾಡಿ ಸುಮಾರು 4-5 ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ ಸಬ್ಜೆಕ್ಟೇ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡ್ಗೋಲಜ್ಜಿ ಕತೆ ಇತ್ತು. ಅಡ್ಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ ಇದನ್ನ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ವಿರೋಧ ಕಡತದಲ್ಲಿ ಸೇರಿಸ್ರಿ.
ಬೆಂಕಿ ಹಚ್ಚದ್ ಯಾಕೆ ಕುತ್ಕೊಳ್ಳಪ್ಪ? ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಈ ಕಾಂಗ್ರೆಸ್ನವರು ನಕ್ಸಲ್ ಬೆಂಬಲಿಗರು, ಈ ಕಾಂಗ್ರೆಸ್ನವರು ದೇಶ ವಿರೋಧಿಗಳಿಗೆ ಬೆಂಬಲ ಮಾಡೋರು, ಈ ಕಾಂಗ್ರೆಸ್ನವರು ಪಾಕಿಸ್ತಾನ ಬೆಂಬಲಿಗರು, ಈ ಕಾಂಗ್ರೆಸ್ನವರು ಚೈನಾ ಬೆಂಬಲಿಗರು,
ಅಧ್ಯಕ್ಷರೇ, ಗುರೂಜಿ RSS ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ಟರು?
ಅದು
ಈ ನಮ್ಮ ದೇಶದ ಭಾಗವನ್ನು ಪಾಕಿಸ್ತಾನಕ್ಕೆ
ಅಧ್ಯಕ್ಷರೇ,
ರೇ?
ಕೊಟ್ಟವರು, ಚೈನಾ ಕೊಟ್ಟವರು, ಇವರೆಲ್ಲರೂ ಕಾಂಗ್ರೆಸ್ನವ್ರ.
ರೇ, ಈ ರಾಜ್ಯದ ಜನ ಇವೆಲ್ಲಾನು ಮಾತಾಡಕ ಇಲ್ಲಿ ಕಳ್ಸಿರೋದು,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು
ಮುಖ್ಯಮಂತ್ರಿಗಳ ಮಾತಾಡಕ್ ಬಿಡಿ,
ಈ ಭಾಷಣ ಮಾಡಕ್ಕೆ ಇಲ್ಲಿ ಕಳ್ಸಿರೋದು?
ಪಾಕಿಸ್ತಾನ ಕಾಂಗ್ರೆಸ್ನವರು, ಅಂಬೇಡ್ಕರ್ ಅವ್ರಿಗೆ
ಜನ
ಮುಖ್ಯಮಂತ್ರಿಗಳನ್ನ
ಎಲೆಕ್ಷನ್ ದಲ್ಲಿ ಸೋಲಿಸಿದವರು ಪಾಕಿಸ್ತಾನದವರು, ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು ಭಾರತ ರತ್ನ ಕೊಡದವರು
ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಂತವ. ಸರಿಯಾಗಿ ಗೌರವಯುತವಾಗಿ ಸದನ ನಡ್ಸಕ್ ಅವಕಾಶ ಕೊಡಿ,
ಅಧ್ಯಕ್ಷರೇ, ಇವ್ರಿಗೆ ಬೆಳಿಗ್ಗೆ
ಕಾಂಗ್ರೆಸ್ನವರು. ಇವನ್ನೆಲ್ಲ ಸೇರಿಸ್ರಿ,
ಸದನ ನಡೆಸಕ್ ಅವಕಾಶ ಕೊಡಿ.
ಮುಖ್ಯಮಂತ್ರಿಗಳು ಹೇಳೋದು ಬೇರೆ ಏನೂ ಇಲ್ಲ.
ಕಡತದಲ್ಲಿ ಸೇರಿಸ್ರಿ ಅವನ್ನೆಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಅರ್ಧ ಸುಟ್ಟಾಕಿರೋದು ಸತ್ಯ.
ಅಧ್ಯಕ್ಷರೇ,
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದನ್ನ ಬಿಡಿ, ಕೈ ಬಿಡಿ. ಅವ್ರು ಉತ್ತರ ಪ್ರಾರಂಭ ಮಾಡ್ತಾರೆ ಸರ್, ಮಾಡಿ ಸರ್.
ಮನುವಾದಿಗಳು
ಮಾಡಿ, ನೀವು ಪ್ರಾರಂಭ ಮಾಡಿ.
RSS
ಉತ್ತರ ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ರೇ ಇವ್ರೇ, ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ. ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟು ದಿವಸ ನೋಡ್ತಾರ್ರಿ? ಬೇಡ ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ.
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೇ
ಏನಿಲ್ಲ, ಅದು ಒಂದೊಂದು ಪದ ಬರ್ತವೆ, ಆ ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ.
ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗೆ
ಅಲ್ಲ, ನಾವು ಯಾರ ಬಗ್ಗೆ ನಾವು ಕಾನೂನು ಕೇಳ್ತೀವಿ.
ನಿಮ್ ಬಗ್ಗೆ ಏನ್
ಮುಖ್ಯಮಂತ್ರಿಗಳು ಆ ಮಾತನ್ನ ಹಿಂದೆ ಪಡಿಬೇಕು.
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು.
ಅವ್ರಿಗೆ
ಸದನ ನಡೆಯಕ್ಕೆ ಅವಕಾಶ ಕೊಡಿ, ಅವರು ಉತ್ತರ ಕೊಡ್ತಾರೆ. ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ. ಅವ್ರು ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ ದಯವಿಟ್ಟು.
ಆ ಮಾತನ್ನ ಹಿಂದೆ ಪಡೀಲಿ ಅಂತ.
ಆಯ್ತು, ಕೂತ್ಕೊಳ್ಳಿ, ನೋಡೋಣ. ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು, ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ಅದಕ್ಕೆಲ್ಲ ಕೊಡಕ್ಕಾಗಲ್ಲ, ವೈಯಕ್ತಿಕ ಅದಕ್ಕೆಲ್ಲ.
ಲೋಕಸಭೆಯಲ್ಲಿ ಇಂದಿರಾ ಗಾಂಧೀಜಿ ಪ್ರಧಾನಮಂತ್ರಿ ಇರುವಾಗ ಯಾಕೆ
ಸ್ವಲ್ಪ ಅಧ್ಯಕ್ಷರಾಗಿದ್ರು, ಕಾಯಂ ಅಧ್ಯಕ್ಷರಾಗಿದ್ರು ಸ್ವಲ್ಪ ಕಾನೂನು ತಿಳ್ಕೊಳ್ಳಿ.
ಕೇಳಿ.
ಹಂಗೆಲ್ಲ ಹೋಗಿ ಕೊಡಕ್ಕಾಗೋದಿಲ್ಲ. ನಾವು ಒಬ್ರು ವೈಯಕ್ತಿಕವಾಗಿ ಮಾತಾಡಿದ್ಕೆಲ್ಲ ರೂಲಿಂಗ್ ಕೊಡಕ್ಕಾಗಲ್ಲ ನಾನು.
ಮಾನ್ಯ ಅಧ್ಯಕ್ಷರೇ, ನಾನು ಯಾವುದನ್ನೇ ಅಸಂಸದೀಯ ಪದವನ್ನು ಉಪಯೋಗಿಸಿಲ್ಲ. ನಾನು ಅಸಂಸದೀಯ ಪದವನ್ನು ಉಪಯೋಗಿಸಿದ್ರೆ
ಸರ್, ಅವ್ರು ಆರೋಪ ಮಾಡಿದ್ದೀರಿ ಸರ್ ನೀವು.
ಏ, ಇಲ್ಲಿ ಕೊಡ್ರಿ. ಏ, ಸಂಜೆ ಅದನ್ನೇ ಮಾತಾಡ್ಬೇಡಿ.
ಏನ್ ಮಾತಾಡ್ತೀರ ನೀವು? ಏ, ನೀನ್ ಮಾತಾಡೋಕೆ ಯಾರಿಗೆ ಮಾತಾಡ್ತೀಯ? ಏ, ನೀನ್ ಗೂಂಡ ಇಲ್ಲ ನೀನು? ನಿನ್ಗೆ ಯೋಗ್ಯತೆ ಇಲ್ಲ ನಿನ್ಗೆ. ಏನ್ ಮಾತಾಡ್ತೀಯ ನೀನು?
ಗುಂಡಾಗಿರಿ.
ನಿಮ್ಮ ಅಪ್ಪನ ಹತ್ರ ನಮಗೂ ಇದೆ ತಾಕತ್ತು.
ಗುಂಡಾಗಿರಿ ಮಾಡ್ತೀಯ?
ಯಾರು?
ಏ, ಗುಂಡಾಗಿರಿ
ಇದು ಬಹಳ ಅತಿ ಆಯ್ತು ಮಾನ್ಯ ಅಧ್ಯಕ್ಷರೇ.
ಹೌದು ಹೌದು, ನೋಡಿ, ಇದು ಒಳ್ಳೇದಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೇದಲ್ಲ.
ನಡಕಕ್ಕೆ
ಎಲ್ಲರಿಗೂ ಹೇಳ್ತೀನಿ ನಾನು, ಒಳ್ಳೇದಲ್ಲ.
ಏನ್ ಮಾತಾಡ್ತೀಯ?
ಈ ತರ ಸದನ ಹಾಳು ಮಾಡಿ ಸಾರ್ವಜನಿಕರ ಹಣನ ತುಂಬಾ ವ್ಯಯ ಮಾಡತಕ್ಕಂಥದ್ದು ಒಳ್ಳೇದಲ್ಲ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಆಗುತ್ತೆ. ಇಲ್ಲಿ ಬಂದು ನಾವು ಕಿತ್ತಾಡಕ ಹಣ ಖರ್ಚು ಮಾಡೋದು ಸಾರ್ವಜನಿಕರ ಹಣ ಇದು.
ಏ, ವಿರೋಧ ಪಕ್ಷದ ನಾಯಕರೇ, ಸಂಸದೀಯ ನಡೆ ಹಾಕೊಂಡು ಸಂಸದೀಯ ನಡೆ
ಹಣ ದುಂದು ವೆಚ್ಚ ಮಾಡಕ್ ಬಂದಿಲ್ಲ ಇಲ್ಲಿ. ಬಂದಿರೋದು ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಈ ರಾಜ್ಯದ ಜನತೆ.
ಬರೀ ನೀನು ಚದರಡಿ ಅವನು, ಚದರಡಿ ಅವನು ನೀನು. ನಿನ್ಗೇನ್ ಗೊತ್ತು?
ರೇ, ವೈಯಕ್ತಿಕವಾಗಿ ಬಿಡ್ರಿ.
ಸಂವಿಧಾನ ಅಂದ್ರೆ ಏನ್ ಗೊತ್ತು ನಿನ್ಗೆ?
ಏ, ನೀವು ಕೂತ್ಕೊಳ್ರಪ್ಪ.
ನಿನ್ಗೆ ABCD ಗೊತ್ತಿಲ್ಲ. ನೀನು ನಿನ್ಗೇನ್ ಗೊತ್ತು?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳ್ತೀನಿ. ಏ, ನೀವು ಕೂತ್ಕೊಳ್ರಿ ಹೇಳ್ತೀನಿ.
ನಿನ್ಗೇನು ಗೊತ್ತಿಲ್ಲ. ನೀವೆಲ್ಲ ಬರೀ
ಏ ಇವ್ರೆ, ಸ್ವಲ್ಪ ದಯವಿಟ್ಟು ಕೂತ್ಕೊಳ್ಳಿ.
ಏ, ಸಂವಿಧಾನದ ಬಗ್ಗೆ ಸಂಸದೀಯ ನಡೆ ಕಲ್ತ್ಕೊ ಮೊದಲು.
ಸಚಿವ್ರೆ. ರೇ ಈಗ ಕೂರ್ರಿ ಹೇಳ್ತೀನಿ.
ಮುಖ್ಯಮಂತ್ರಿಗೆ ಆವಾಜ್ ಹಾಕ್ತೀಯ? ಮುಖ್ಯಮಂತ್ರಿಗೆ ಆವಾಜ್ ಹಾಕ್ತೀಯ? ಏನ್ ಮಾತಾಡ್ತೀಯ ನೀವು?
ಬಾವುಟ ಯಾವ ಟೈಪ್
ಮುಖ್ಯಮಂತ್ರಿಗೆ ಆವಾಜ್ ಹಾಕ್ತೀಯ? ಓಡಲ್ಲ, ನಿಮಗೆ ನ್ಯಾಯವಾಗಿ ನಡವಳಿಕೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮೊದಲು ಗೌರವ ಕೊಡ್ರಿ.
ರೇ ಇವ್ರೆ, ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಏನು ನಿನ್ನಂತ ಬಹಳ ನೋಡಿದ್ರೆ ಯಾರು ಯಾತಕ್ಕೆ ಕಸಕ್ಕೂ ಆಗಲ್ಲ ನೀನು.
ಅಲ್ಲ, ಇಲ್ಲಿ ಹೊಡೆದಾಡಕ್ ಬಂದಿದ್ದೀರಾ ರೇ? ಬಸವರಾಜ್ ಅವ್ರೆ, ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಬಸವರಾಜ್
ನೋಡಿ, ಯಾವ್ದೋ ಒಂದು ಸಂಸ್ಥೆಗೆ ಕಳಂಕ ತರುವಂತ ಕೆಲಸವನ್ನ
ತಲೆಯಲ್ಲಿ ಏನಿಲ್ಲ ನಿಂದು. ಬರೀ ಲದ್ದಿ ಲದ್ದಿ ಇರೋದು ಏ ನಡೆ
ನೋಡ್ರಿ, ಇದು
ಮುಖ್ಯಮಂತ್ರಿ ಮಾಡಬಾರ್ದು.
ಮಾತಾಡ್ತೀನಿ ಗುಂಡಾಗಿರಿ ಮಾಡ್ತೀಯ.
ಕಳಂಕ ತರುವಂತ ಕೆಲಸವನ್ನ
ಏನು ನಿನ್ಗೆ
ರಾಜಕೀಯದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ.
ಮುಖ್ಯಮಂತ್ರಿ ಮಾಡಬಾರ್ದು.
ತಾಕತ್ತಿನ ಬಾರ ನೋಡ್ತೀನಿ.
ಹಾ
ನಾವು ಅವರ ಇದ್ರ ಬಗ್ಗೆ ಮಾತಾಡೋದು
ಏನ್ ಕಿತ್ಕತ್ತೀಯ ನೀನು?
ರೇ
ಬಿಟ್ಬಿಡ್ತಾರ?
ಯಾರ ಹತ್ರ ಆಡ್ತೀಯ ನೀನು?
ರೇ ಮಾಧವ್
ಏನ್ ಮಾತಾಡೋದು? ಗುಂಡ ಇಲ್ಲ ನೀನು, ನೀನ್ ಗುಂಡನ ನೀನು, ನೀನಲ್ಲ ನಿಮ್ಮ ಅಪ್ಪನಿಗೂ ಹೇಳ್ತೀನಿ. ಏನ ಮುಖ್ಯಮಂತ್ರಿ ಮಾತಾಡೋದು ನಿನ್ನೂ ಬಿಡಲ್ಲ. ಮುಖ್ಯಮಂತ್ರಿ ಮಾತಾಡ್ತೀಯ, ಏನ್ ಮಾತಾಡ್ತೀಯ ಮುಖ್ಯಮಂತ್ರಿಗೆ?
ರೇ
ಏನ
ಏನ್ ಗುಂಡ ಹೆಂಗ್ ಮಾತಾಡ್ತೀಯ ಮುಖ್ಯಮಂತ್ರಿಗಳ ಬಗ್ಗೆ?
ರೇ ರೇ ಅಶೋಕಣ್ಣ ನಿಲ್ಸಪ್ಪ, ಕೋರ್ಸು ಮುಂದಾಳಿ
ನಮ್ಮ ಮುಖ್ಯಮಂತ್ರಿ ಅವರು ಬಹುಮತದ ಮುಖ್ಯಮಂತ್ರಿ. ಏನು ತಿಳ್ಕೊಂಡಿದ್ದೆ ನೀವು?
ರೇ
ಓಹೋ, ಏನೋ ಪಾಳಗಾರಿಕೆ ತೋರ್ಸಕ್ ಬಂದಿರ ಇಲ್ಲಿ.
ಇನ್ನೂ ಅಷ್ಟೊಂದ ಮಾತಾಡ್ಲಿ, ಸುಮ್ಮನೆ ಇರಪ್ಪ. ಆಗ್ಲಿ,
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ರೆ ಮಾಧ್ಯಮದಲ್ಲಿ ಇದು ಮಾಡೋದು. ಇಲ್ಲಿ ಯಾರು ಎದುರಕ್ ಬಂದಿಲ್ಲ. ಇಲ್ಲಿ ನಿಮ್ ಕೋಟು ಬೆದರಿಕೆಗೆ ಎದುರವ್ರು ಯಾರು ಇಲ್ಲ ಇಲ್ಲಿ.
ಅಶೋಕಣ್ಣ, ನಿಮ್ಮನ್ ಮರ್ಯಾದೆ ಕೊಟ್ಟು ಮಾತಾಡಲ್ವಾ?
ಸಂಸದೀಯ ನಡೆಯನ್ನು ಮೊದಲು ಕಲ್ತ್ಕೊಂಡು ಮಾತಾಡ್ರಿ.
ಏಕವಚನ ಮಾತಾಡ್ಬೋದಾ?
ಏನ್ ಬೇಕಾದ್ರೂ
ರೇ ಕೂರ್ರಿ ಅತ್ತೆಗೆ.
ಏ ಅವೇನಿಲ್ಲ ಅವರಲ್ಲ.
ಏನ್ ಏಕವಚನ ಮಾತಾಡ್ಬಿಟ್ರೆ ಸುಮ್ಮನೆ ಇದ್ಬಿಡ್ತಾರಾ?
ರೇ ರೇ ಬಸವರಾಜಣ್ಣ ಕೂತ್ಕೊಳ್ಳಿ.
ಎದುರ್ಸಕ್ ಬರ್ಬೇಡ್ರಿ ಯಾರು ಇಲ್ಲಿ, ಎದುರ್ಸಕ್ ಬರ್ಬೇಡ್ರಿ.
ರೇ ರೇ ಕೂತ್ಕೊಳ್ರಿ.
ಯಾರು ಎದುರೋರು ಯಾರು ಇಲ್ಲ ಇಲ್ಲಿ, ಯಾರು ಎದುರೋರು ಯಾರು ಇಲ್ಲ ಇಲ್ಲಿ.
ರೇ ನರೇಂದ್ರ ಸ್ವಾಮಿ ರೇ,
ಯಾರು ಇದು ರಾಷ್ಟ್ರಪತಿ ಆಗಿದ್ರಲ್ಲ ಇವರು,
ಮುಖ್ಯಮಂತ್ರಿ ಮಾತಾಡ್ಲಿ, ಸುಮ್ಕಿರಿ, ಮುಖ್ಯಮಂತ್ರಿಗಳು ಮಾತಾಡ್ಲಿ.
ಮಾತಾಡೋದು ರೆಸ್ಪೆಕ್ಟ್ ಆಗಿ ಮಾತಾಡ್ಬೇಕು ಅಧ್ಯಕ್ಷ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಆಯ್ತು, ನೀವು ಹೇಳ್ರಿ. ರೀ
ಜಿಂದಾಬಾದ್
ಕೈ ತೋರ್ಸ್ಕೊಂಡು ವಾರ್ನಿಂಗ್ ಕೊಟ್ಟು ಮಾತಾಡಿದ್ರೆ
ನಾಯಕ್ರೆ, ವಿರೋಧ ಪಕ್ಷದ ನಾಯಕ್ರೆ, ದಯಮಾಡಿ ಹೇಳಿ ನಿಮ್ಮ ನಿಮ್ಮ ಸದಸ್ಯರುಗಳಿಗೆ
ಜಿಂದಾಬಾದ್ ಜಿಂದಾಬಾದ್
ವಾರ್ನಿಂಗ್ ಕೊಟ್ಟೆಲ್ಲ ಮಾತಾಡಂಗಿಲ್ಲ.
ಕೂರಕ್ಕೆ.
ಜಿಂದಾಬಾದ್ ಜಿಂದಾಬಾದ್
ನೋಡ್ರಿ ಇವ್ರೇ,
ಸ್ಟಾರ್ಟ್ ಆಯ್ತು, ಮಾಡ್ರಿ.
ಜಿಂದಾಬಾದ್ ಜಿಂದಾಬಾದ್
ಆಚೆ ಕಡೆ ಜಾಗ ಐತೆ, ಹೋಗಿನಂತ ಹೋಗಿ ಕೂತ್ಕೊಳ್ಳಿ.
ಇದೊಂದು ಇಟ್ಕೊಳ್ರಿ, ಇದೊಂದು
ಅಲ್ಲ, ಆಚೆ ಕಡೆ ಹೋಗಿ ಕೂಗಿ, ಆಮೇಲೆ
ಅಂಬೇಡ್ಕರ್ ಜಿಂದಾಬಾದ್,
ಮರ್ಯಾದೆ ಕೊಟ್ಟು ಮಾತಾಡಕ್ ಹೇಳ್ರಿ,
ಸದನ ಮುಗಿದ ಮೇಲೆ ಹೋಗಿ ಕೂಗಿ, ಯಾರು ಬೇಡ ಅಂತಾರೆ.
ಅಂಬೇಡ್ಕರ್ ಜಿಂದಾಬಾದ್.
ಮರ್ಯಾದೆ ಕೊಟ್ಟು
ಅಧ್ಯಕ್ಷ,
ಆದ್ರೆ ಅನ್ಪಾರ್ಲಿಮೆಂಟ್ರಿ ಮಾಡ್ಬಾರ್ದು.
ಅವರು ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ.
ರಾಷ್ಟ್ರಪತಿ ಆಗಿದ್ರಲ್ಲ.
ಇಲ್ಲಿ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ,
ಹಾ,
ಇದೆಲ್ಲ ಏನು ವಿಡಿಯೋ, ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಂತವ್ರು ಏನಿದು?
ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರನ್ನ
ಯಾರು
ಯಾವ್ದ ಕಾನ್ವರ್ಸೇಷನ್
ಮೊದಲು ಆ ಮೊಬೈಲ್
ಜಿಂದಾಬಾದ್ ಜಿಂದಾಬಾದ್
ಯಾರು ಮೊಬೈಲ್ ತಂದವ್ರ ಯಾರು ಒಳಗೆ?
ಸೀಸ್ ಮಾಡ್ತೆ, ಮೊಬೈಲ್ ಸೀಸ್ ಮಾಡ್ತೆ ಅಧ್ಯಕ್ಷ.
ಯಾರು ವಿಡಿಯೋ ಮಾಡ್ತಾ ಇರೋರು ಮೊಬೈಲ್ ಅಲ್ಲಿ?
ಮಾರ್ಷಲ್ ಬಿಟ್ಟು ಮೊಬೈಲ್ ಸೀಸ್
ಮಾನ್ಯ
ಕಾನೂನು ಕ್ರಮ ಆಗುತ್ತೆ, ಹುಷಾರ್.
ಮಾಡ್ತೆ.
ಅಧ್ಯಕ್ಷರೇ,
ಮೊಬೈಲ್ ಸೀಸ್ ಮಾಡಕ್ ಹೇಳ್ರಿ ಫಸ್ಟ್,
ಸಂಸದೀಯ ನಡೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇಲ್ಲಿ ಅಸಂಸದೀಯವಾಗಿ
ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ ವಿಡಿಯೋ ಮಾಡಿದ್ರೆ ಮೊಬೈಲ್ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ.
ನಡವಳಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಅದು ಯಾರೇ ಆಗಿದ್ರು ಮೊಬೈಲ್ ಅಲ್ಲಿ ಏನಾದ್ರು ವಿಡಿಯೋ ಮಾಡಿದ್ದು ದಾಖಲಾತಿ ಸಿಕ್ಕಿರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೆ.
ಈ ಸದನಕ್ಕೆ ಅಗೌರವ ಅದು. ದಯಮಾಡಿ ಮಾರ್ಷಲ್ಗಳನ್ನ ಬಿಟ್ಟು ಆ ಮೊಬೈಲ್ ಸೀಸ್ ಮಾಡ್ತೆ
ಇದೇ ಸದನದಲ್ಲಿ 3 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ ಗೊತ್ತಾ?
ಜಿಂದಾಬಾದ್ ಜಿಂದಾಬಾದ್.
ಅಧ್ಯಕ್ಷ. ಮೊಬೈಲ್ ಸೀಸ್ ಮಾಡ್ತೀವಿ ಮೊದಲು
3 ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ.
ಅಧ್ಯಕ್ಷ.
ಈ ತರ ಎಲ್ಲ ಅಸಭ್ಯವಾಗಿ ವರ್ತನೆ ಮಾಡಬಾರ್ದು,
ಅಧ್ಯಕ್ಷ, ಆ ಮೊಬೈಲ್ ಸೀಸ್ ಮಾಡ್ತೀವಿ ಮೊದಲು
ಒಂದು ನಿಮಿಷ, ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷ.
ಅಸಭ್ಯವಾಗಿ ವರ್ತನೆ.